ಕಲಬುರಗಿ ಜಿಲ್ಲೆಯ ಕುಮಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷನ ದರ್ಪ ಹೇಳತೀರದಂತಾಗಿದೆ. ಕುಮಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷನಿಂದ ಸದಸ್ಯರು ಮಾತ್ರವಲ್ಲದೆ ಅಲ್ಲಿನ PDO ಅವರು ಕೂಡ ಅಭಿವೃದ್ಧಿ ಕಾರ್ಯ ಮಾಡದೆ ಪರದಾಡುವಂತಾಗಿದೆ. ಈ ಒಂದು ಕುಮಸಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸುಖ ಸುಮ್ಮನೆ ಅಭಿವೃದ್ಧಿ ಅಧಿಕಾರಿ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ. ನಾನು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಿದ್ದೇನೆ ಅಂತ ಗ್ರಾಮ ಪಂಚಾಯತ್ PDO Menaka ಅವರು ಮಾಹಿತಿಯನ್ನು ನೀಡಿದ್ದಾರೆ. ಕುಮಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಓಪನ್ ಆಗಿ ಅಧ್ಯಕ್ಷರು ಯಾವ ಬಿಲ್ಗಳನ್ನು ಮಾಡಲ್ಲ, ಯಾರು ಏನೇ ಹೇಳಿದ್ರು ನಾನು ಕೇಳಲ್ಲ ಎಂಬ ಧಮಕಿಯನ್ನು ಸದಸ್ಯರುಗಳಿಗೆ ನೀಡುತ್ತಿದ್ದಾರೆ ಎಂಬ ವಿಡಿಯೋ ವೈರಲ್ ಆಗಿದೆ.
ಇನ್ಶೂರೆನ್ಸ್ ಅಣ್ಣ ಮೊನ್ನ CEO ಬಂದಾಗ ನಾವು ಚರ್ಚೆ ಮಾಡಿದೆವು, ಮಾಡಿದ್ರೆ ಸರ್ ಅದು ಹೆಂಗ ರೀ ಯಾರ್ರಿ ಅಂತ ಅವ್ರ ಏನಂತಂದ್ರು, ಈಗ ಇಟ್ಟಿರಪ್ಪ ಅಂತ ಮಾಡಿದೆ ಖರೆ ಇದಪ್ಪ ಅಂತಂದ್ರ ಅಧ್ಯಕ್ಷರು ಇದು ನೀವು PDO ನೀವು ಹೋಗಲ್ಲಿ ಇದು ಮಾಡ್ಕೊರಿ, ಮಾಡ್ಕೊಂಡ್ ಮಾಡ್ರಿ ಅಂತಂದ್ರ ಆಯ್ತ್ರಿ ಸರ್ ಅಂತಂದಿದ್ರು.
ಚರ್ಚೆ ಮಾಡಿ. ಆಯ್ತು, ನೀವು ಅಲ್ಲಿ ಮಾಡಿದ್ರೆ ಎನ್ಕ್ವೈರಿ ಮಾಡ್ತಾರ ಅಂತ ನಿಮ್ಗೆ ಹೇಳ್ದಾರಿ, ಅದಕ್ಕೆ ನೀವು ಮಾಡಿಲ್ಲ.
ಹಾ ಹಾ ಹೌದು,
ಮತ್ ನೀವು ಆಕ್ಷನ್ ಪ್ಲಾನ್ ಯಾಕೆ ಸೈನ್ ಮಾಡ್ತೀರಿ?
ನನ್ಗೆ ಗೊತ್ತಿರ್ಲಿಲ್ಲ ಅದು.
ಹಂಗೆ ಗೊತ್ತಿರಲ್ರಿ
ಹ್ಯಾಂಗ ವಿಚಿತ್ರ ಮಾತಾಡ್ತೀರಿ?
ಆಕ್ಷನ್ ಪ್ಲಾನ್ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು.
ಆಕ್ಷನ್ ಪ್ಲಾನ್ ಇಷ್ಟು ಇಷ್ಟು ಇರ್ತಾವ, ಹಂಗೆ ಸಹಿ ಮಾಡ್ರಿ, ಸಹಿ ಮಾಡಿ ಸಹಿ ಮಾಡ್ದು.
ಹಿಂಗ ಮಾಡ್ತಾರೆ ನೋಡ್
ಏನ್ ನೋಡ್ಬೇಕು, ಏನ್ ನೋಡ್ಬೇಕು, ಏನು
ಈಗ ಬೇರೆಯವ್ರದ್ದು ಏನದ ಹೇಳ್ರಿ, ಬೇರೆಯವ್ರದ್ದು ಏನದ ಹೇಳ್ರಿ.
ಅಧ್ಯಕ್ಷರೇ,
ಬೇರೆಯವ್ರ ಸಾಲಾಗ ಇದ್ದಿದ್ರು,
ಏನ್ ಬಿಲ್ರಿ ಸರ್?
ನಮಗ್ ಚೆಕ್ಕೆ ಕೊಡು ಅಂದ್ರೆ ನೋಡ್ ಮಾಡ್ತೀನಿ ನಾನು,
ಇದ್ದಿದ್ದು 15 ಫೈನಾನ್ಸ್ ಕೆಲಸ ಮಾಡ್ಯಾರ
ಹಾ
ನನ್ ಗಮನಕ್ಕಿಲ್ಲ ನಾನು.
ಅವ್ರದ್ದು ಮಾಡಿಲ್ಲ.
ಹಾ
ಅದೇ ಹಂಗ ಗೊತ್ತಿದ್ದಂಗ ಸಹಿ ಮಾಡ್ಬೇಕು.
ಅದು ಯಾಕ್ರಿ?
ಗೌಡ್ರೆ.
ಈ ಹಿನ್ನೆಲೆಯಲ್ಲಿ ಕುಮಸಿ ಗ್ರಾಮ ಪಂಚಾಯತ್ನ PDO ಅವರು ಮಾತನಾಡಿ, ಅಧ್ಯಕ್ಷರು ಸುಖ ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಅಲ್ಲದೆ ಅನೇಕ ಅಭಿವೃದ್ಧಿ ಕೆಲಸ ಮಾಡಿದ್ದೇವೆ, ಮೂಲಭೂತ ಸೌಕರ್ಯಗಳನ್ನು ನೀಡುತ್ತಿದ್ದೇವೆ. ಅಧ್ಯಕ್ಷರು ಅಧಿಕಾರ ವ್ಯಾಪ್ತಿಗೆ ಬರದಂತಹ ಕೆಲಸ ಮಾಡಿ ಅಂತಾರೆ, ಬೋಗಸ್ ಬಿಲ್ಗಳನ್ನು ಎತ್ತಿ ಎಂದು ಹೇಳುತ್ತಿದ್ದಾರೆ. ಅವರು ಅಧ್ಯಕ್ಷ ಸ್ಥಾನ ಮುಗಿಯುವ ಹಂತಕ್ಕೆ ಬಂದಿರುವುದರಿಂದ ಈ ರೀತಿಯಾಗಿ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು. Bureau report, RJ 32 Kannada news, Kalaburagi.
ಅದಕ್ಕೋಸ್ಕರ ಗ್ರಾಮ ಪಂಚಾಯತ್ ಸದಸ್ಯರು ಹೇಗೆ ಕೆಲಸ ಮಾಡ್ತಾರೆ, ಮಾಡಂಗಿಲ್ಲ. ಅದಕ್ಕೋಸ್ಕರ ನಮ್ಮಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ ಅಂತ ಹೇಳ್ತಾ ಇದ್ದಾರೆ.
ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಏನು ಆರೋಪ ಮಾಡಿದಾರಲ್ಲ ಸರ್, ಅವೆಲ್ಲ ಆರೋಪಗಳು ನಿರಾಧಾರವಾಗಿದ್ದಾವೆ, ಸುಳ್ಳು, ಕಂಪ್ಲೀಟ್ ಸುಳ್ಳು, ಸತ್ಯಕ್ಕೆ ದೂರವಾಗಿದ್ದಾವೆ. ಇದೇ ವಿಷಯವಾಗಿ ಆಲ್ರೆಡಿ ನಮ್ಮ ಮೇಲಧಿಕಾರಿಗಳು ಬಂದುಬಿಟ್ಟು 23ನೇ ತಾರೀಕಿಗೆ ಎನ್ಕ್ವೈರಿ, ಇದೇ ತಿಂಗಳು 23ನೇ ತಾರೀಕಿಗೆ ಎನ್ಕ್ವೈರಿ ಮಾಡ್ಕೊಂಡು ಹೋಗಿದ್ದಾರೆ. ತಾವು ಬೇಕಾದರೆ ನಮ್ಮ ಮೇಲಧಿಕಾರಿಗಳ ಹತ್ರ ವರದಿ ತೊಗೋಬೋದು. ಇದೇ ಸೇಮ್ ಇವೇ ನೀವು ತಾವೇನು ಕೇಳ್ತಾ ಇದ್ದೀರಲ್ಲ, ಇವೇ ವಿಷಯಗಳನ್ನೇ ಅದರೊಳಗಿದ್ದಾವೆ. ಸೊ ನಾವು ಯಾವ ಮತ್ತು ನಮ್ಮಲ್ಲಿ ಅಭಿವೃದ್ಧಿ ಕೆಲಸಗಳು ಎಲ್ಲನೂ ನಾವು ಮಾಡ್ತಾ ಇದ್ದೀವಿ. ಯಾರಿಗೂ ನಾವು ಬೆದರಿಕೆ ಹಾಕಿಲ್ಲ, ಯಾರಿಗೂ ನಾವು ಅಟ್ರಾಸಿಟಿ ಕೇಸ್ ಮಾಡ್ತೀವಿ ಅಂಥೇಳಿ ಅನಿಸಿಲ್ಲ, ಏನೂ ಮಾಡಿಲ್ಲ. ಅವ್ರು ಹೇಳ್ತಾ ಇರೋದೆಲ್ಲನೂ ನಿರಾಧಾರವಾಗಿದ್ದು ಎಲ್ಲ ಸುಳ್ಳು ಮಾಹಿತಿ ಇದೆ ಸರ್.
ಈ ಅಭಿವೃದ್ಧಿ ಸಂಪೂರ್ಣವಾಗಿ ನಮ್ಮ ಅಂದರೆ ಪಂಚಾಯತಿಯಲ್ಲಿ ಕುಂಠಿತವಾಗಿದೆ. ಇದಕ್ಕೆಲ್ಲ ಮುಖ್ಯ ಕಾರಣನೇ PDO ಅಧಿಕಾರಿನೇ. ನಾನು ಕೆಲಸ ಮಾಡ್ಬೇಕಂತ ನಾನು ಭಾಳ ಆಸೆ ಇತ್ತು, ಆದರೆ ಈ ಕೆಲಸ ಮಾಡಿಕೊಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ಅದು ಆ ವಿಷಯವಾಗಿ ನಾನು ಹೇಳಬೇಕಾಗಿತ್ತಂತಂದರೆ ಸರ್, ನಾನು ಇಲ್ಲಿ ಕುಮಸಿ ಗ್ರಾಮ ಪಂಚಾಯತಿಗೆ ಜಾಯ್ನ್ ಆಗಿ 4 ವರ್ಷ ಆಯಿತು. 3 ವರ್ಷ ಆಲ್ಮೋಸ್ಟ್ 7-8 ತಿಂಗಳಾಗಿರ್ಬೋದು ಇವಾಗ. ಸೊ ಇಲ್ಲಿವರೆಗೂ ನಾನು ಡೆವಲಪ್ಮೆಂಟ್ ವರ್ಕ್ ಮಾಡ್ತಾನೇ ಇದ್ದೀನಿ, ಮಾಡ್ತಾಯಿದ್ದೀನಿ ಅಂತಲೇ ಇಲ್ಲಿದ್ದೀನಿ. ನಾನು ಇದೇ ಗ್ರಾಮ ಪಂಚಾಯತಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ನನ್ನ ಕೈ ಮೇಲೇ 24 ಗಂಟೆ ನೀರು, ಅವರು ಅಧ್ಯಕ್ಷರದ ಗ್ರಾಮನೇ ಗಣಜಲ್ಖೇಡ್ ಗ್ರಾಮದಲ್ಲಿನೇ 24 ಗಂಟೆ ನೀರಾಗಿದೆ. ಅದು ಕಂಟಿನ್ಯೂ ನಾವು ಮೇಂಟೆನೆನ್ಸ್ ಮಾಡ್ತಾಯಿದ್ದೀವಿ. ಸುಮಾರು ರಿಪೇರಿ ಎಲ್ಲ ಬರ್ತಾಯಿದೆ, ಅದನ್ನೆಲ್ಲ ಮೇಂಟೆನೆನ್ಸ್ ಮಾಡ್ತಾಯಿದ್ದೀವಿ. ಬೇರೆ ಊರಲ್ಲೆಲ್ಲನೂ ನಾವು ನೀರಿಂದ ಸಂಬಂಧಪಟ್ಟಂಗಾಯಿತು, ಬೀದಿ ದೀಪದಾಯಿತು, ಏನೇನು ಮೂಲಭೂತ ಸೌಕರ್ಯ ಸಾರ್ವಜನಿಕರಿಗೆ ಕೊಡಬೇಕು ಅವೆಲ್ಲನೂ ಮಾಡ್ತಾಯಿದ್ದೀವಿ. ಯಾವುದೇ ರೀತಿಯಿಂದ ನನ್ನ ಮೇಲೆ ಯಾವುದೇ ಅಲಿಗೇಷನ್ ಇಲ್ಲ, ಯಾವುದೇ ರೀತಿಯಿಂದ ಕಂಪ್ಲೇಂಟ್ನೂ ಬಂದಿಲ್ಲ. ಅಧ್ಯಕ್ಷರು ಅವ್ರದ್ದು ವೈಯಕ್ತಿಕ ಕಾರಣಗಳಿಂದ ಏನಾದರೂ ಹೇಳ್ತಿರ್ಬೋದು, ಅದು ಅವ್ರಿಗೆ ಸಂಬಂಧಪಟ್ಟಿದ್ದು. ಕೆಲವೊಂದು ಈಗ ಅವ್ರದ್ದು ಅಧಿಕಾರ ಸಮೀಪ ಹತ್ತಿರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಕೆಲವೊಂದು ನಮಗೆ ಅಧಿಕಾರ ವ್ಯಾಪ್ತಿಗೆ ಮೀರಿ ಕೆಲಸ ಮಾಡು ಅಂತ ಹೇಳ್ತಾ ಇದ್ದಾರೆ. ಬೋಗಸ್ ಅಂತ ಹೇಳ್ಬೋದು. ಯಾವುದು ಎಲ್ಲಿ ಆ್ಯಕ್ಷನ್ ಪ್ಲ್ಯಾನಲ್ಲಿ ಇರಲಾರ್ದನ್ನ, ಯಾವುದು ಕಾಮಗಾರಿ ಆಗ್ಲಾರ್ದೇನೆ ಕೆಲವೊಂದು ಚೆಕ್ಗಳು ಪಾಸ್ ಮಾಡು ಅಂತ ಹೇಳ್ತಾ ಇರೋದು. ಅಂಥವೆಲ್ಲ ಕಾಮಗಾರಿಗಳನ್ನು ನಾವು ಎಂಟರ್ಟೈನ್ ಮಾಡ್ತಾ ಇಲ್ಲ. ಸೊ ಸ್ಟ್ರಿಕ್ಟಾಗಿ ನಾವು ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟಿದ್ದೀವಿ. ಸೊ ಅದಕ್ಕೆ ಅವರು ಬೇರೆ ಈ ಥರ ಏನೇನೋ ಮಾಡ್ತಿರ್ಬೋದು. ಆಮೇಲೆ ನೀವು ಇದೇ ಕೂಲಂಕುಷವಾಗಿ ಇದೇ ಎಲ್ಲ ವಿಷಯಗಳದ್ದೇ ಎನ್ಕ್ವೈರಿ ಆಗಿದೆ ಸರ್. 23ನೇ ತಾರೀಕಿಗೆ ನಮ್ಮ ಮೇಲಧಿಕಾರಿಗಳು ಬಂದಿದ್ದಾರೆ. ನೀವು ವರದಿ ತೊಗೊಂಡ್ರೆ ನಿಮಗೆ ಕ್ಲಿಯರ್ ಪಿಕ್ಚರೇ ಸಿಗುತ್ತೆ ಸರ್.
ಇಲ್ಲ ಮೇಡಮ್, ಇವಾಗ ಹೇಳ್ತಿದ್ರೆ ಹಂಗೆ ಬೋಗಸ್ ಬಿಲ್ ಅಂದ್ರೆ ಯಾವ ಥರ ಬೋಗಸ್ ಬಿಲ್ ಮಾಡ್ಕೋತಾ ಇದ್ದಾರೆ ಅಂತ ನಿಮಗೆ ಗಮನಕ್ಕೆ ಬಂದಿದ್ದು?
ಅಂದರೆ ಸರ್, ಕಾಮಗಾರಿಗಳು ನನ್ನ ಪೀರಿಯಡಲ್ಲಿ ಆಗಿರೋದು ನನಗೆ ಮಾಹಿತಿ ಇಲ್ಲ. ಆಗಿದ್ರೂ ಕೂಡ ಯಾವುದೇ ಆ್ಯಕ್ಷನ್ ಪ್ಲ್ಯಾನಲ್ಲಿ ಇಲ್ಲ, ಯಾವುದೇ GBಯಲ್ಲಿ ಪಾಸ್ ಆಗಿಲ್ಲ, ಇಂಥ ಕಾಮಗಾರಿ ಆಗಿದೆ ಅಂತ ಹೇಳ್ಬಿಟ್ಟು ಯಾರ ಗಮನಕ್ಕೂ ಇಲ್ಲ ಅಂಥ ಬಿಲ್ಗಳು ಕೇಳ್ತಾ ಇದ್ದಾರೆ ಸರ್.
ಅದು ಯಾವ ಮೇಡಮ್ ಅಂತ ಅವು ಯಾವ ಇರ್ಬೋದು ಅಂಜಾದಿಗೆ?
ಈಗ ಅದರದ್ದನ್ನೇ ಎನ್ಕ್ವೈರಿ ಆಗಿದೆ ಸರ್. ಅದು ತಾವು ತೊಗೋಬೋದು ಎನ್ಕ್ವೈರಿ ರಿಪೋರ್ಟ್ ನಮ್ಮ ಮೇಲಧಿಕಾರಿಗಳಿಗೆ. ಈಗ ನಾನು ಇದು ಬೈಟ್ ಕೊಡ್ತಾ ಇರೋದನ್ನು ಯಾಕಂದರೆ ಇದು ನೀವು ಗ್ರಾಮ ಪಂಚಾಯತಿವರೆಗೂ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ನಾನು ಹೇಳಿಕೆ ತೊಗೊತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ. ಇಲ್ಲಾಂದರೆ ಮೇಲಧಿಕಾರಿಗಳದ್ದು ನಾವು ಪರ್ಮಿಷನ್ ತೊಗೋಬೇಕಾಗುತ್ತೆ. ಇಲ್ಲಿ ಏನಂತಂದರೆ ಅವರ ಮೇಲಧಿಕಾರಿಗಳಿಗೆ ಜಿಲ್ಲಾ ಪಂಚಾಯತಿ ಆಯಿತು, ತಾಲೂಕು ಪಂಚಾಯತಿ ಆಯಿತು, ನಮ್ಮ ಗ್ರಾಮ ಪಂಚಾಯತಿ ವ್ಯವಸ್ಥೆ ಬಗ್ಗೆ ನಾನು ಸುಮಾರು ಲಿಖಿತವಾಗಿ ಎಲ್ಲ ಪತ್ರ ಬರೆದಿದ್ದೇನೆ. ನೀವು ಅಲ್ಲಿ
ಅದೇ ತಮ್ಮ ಹೆಸರು ಒಂದು ಒಳ್ಳೆಯ ಸುವರ್ಣ ಅಕ್ಷರದಲ್ಲಿ ಬರೆಯುವಂಗೆ ಇಡೀ ಕರ್ನಾಟಕದಲ್ಲಿ ತಾವು ಮಾಡಿ ಕೆಲಸ 24 24/7 ನೀರು ಮಾಡಿಕೊಟ್ಟಿದ್ದು ತಮ್ಮ ಅಧಿಕಾರದಲ್ಲಿ.
ನನ್ನ ಅಧಿಕಾರದಲ್ಲೇನೆ ಸರ್.
ಹೌದು, ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡೋದು ಕೂಡ ಈಗ ನಿಮ್ಮ ಅಧ್ಯಕ್ಷರು ಕೊನೆ ಟೈಮಲ್ಲಿ ಯಾಕೆ ಈ ಥರ ಅಲಿಗೇಷನ್ ಮಾಡ್ತಾ ಇದ್ದಾರೆ?
ಹಾಂ, ಅದೇ ಸರ್, ಅದು ಅಂಡರ್ಸ್ಟುಡ್ ಅಲ್ಲ ಸರ್, ಅದು ಯಾಕೆ ಮಾಡ್ತಾ ಇದ್ದಾರಂತೆ. ಅದೇ ಈ ಥರ ಈಗ ಇಷ್ಟು ದಿನ ಬಿಟ್ಬಿಟ್ಟು ಇವಾಗಲೇ ಅವ್ರು ಅಲಿಗೇಷನ್ ಮಾಡ್ತಾ ಇದ್ದಾರೆ ಅಂತಂದರೆ ಅದ್ರ ಹಿಂದೆ ತಾವೇ ಯೋಚನೆ ಮಾಡಬೇಕು.
ಅದ್ರ ಜೊತೆ ಜೊತೆ ಹಿಂದಿನ ಅಧಿಕಾರಿಗಳು ಅಂದರೆ
ಆಮೇಲೆ ನನ್ನ ಕೈ ಮೇಲೆಲ್ಲ ಮನೆಗಳು ಆಗಿದ್ದಾವೆ. ಮತ್ತು ಈಗ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರದ ಸ್ವಂತ ಅಣ್ಣನೇ ನಮ್ಮ ಗ್ರಾಮ ಪಂಚಾಯತಿ ಗಣಕಯಂತ್ರ ನಿರ್ವಾಹಕ, ಅಂದರೆ ಕಂಪ್ಯೂಟರ್ ಆಪ್ರೇಟ್ರು. ಅವ್ರು ಕೂಡ ಗ್ರಾಮ ಪಂಚಾಯತಿ ಕೆಲಸಗಳನ್ನು ಮಾಡ್ದೇ ಇಲ್ಲಿ ಅಧಿಕಾರ ಚಲಾಸಕ್ಕೆ ಬರ್ತಾರೆ. ಒಬ್ಬ ಸಿಬ್ಬಂದಿ ಅಂತ ಇಲ್ಲ ಅವರು. ಗ್ರಾಮ ಪಂಚಾಯತಿ ತಮ್ಮ, ನಮ್ಮ ತಮ್ಮನೇ ಅಧ್ಯಕ್ಷ ಇದ್ದಿದ್ದಕ್ಕೆ ನಮ್ಮ ತಮ್ಮನೇ ಅಧ್ಯಕ್ಷ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಸುಮಾರು ಅಲಿಗೇಷನ್ ಮಾಡ್ತಾರೆ. ಇದೆಲ್ಲ ನಾವು ಪತ್ರದಲ್ಲಿ
ಕಾನೂನಲ್ಲೇ ಇದೆಯಲ್ಲ ಮೇಡಮ್, ಯಾರಾದರೂ ಒಬ್ಬರು ಅಧ್ಯಕ್ಷರಿದ್ದಾರೆ ಮನೆಯವ್ರು ಯಾರೂ ಪಂಚಾಯತಿಯಲ್ಲಿ ಕೆಲಸ ಮಾಡುವಂಗಿಲ್ಲ ಅಂತ ಹೇಳಿ.
ಅದು ನಾನು ಸುಮಾರು ಲಿಖಿತವಾಗಿ ಕೊಟ್ಟಿದ್ದೀನಿ ಸರ್, ಸುಮಾರು ಲೆಟ್ರುಗಳು ಕೊಟ್ಟಿದ್ದೀನಿ.
ಹ್ಞೂ, ಆದರೂ ಏನೂ ಮಾಡೋದು.
ಈ ಟಿಲ್ the ಡೇಟ್ ಏನೂ ಆ್ಯಕ್ಷನೂ ಆಗಿಲ್ಲ, ಯಾವುದೂ ಎನ್ಕ್ವೈರಿನೂ ಆಗಿಲ್ಲ. ಈಗ 23ನೇ ತಾರೀಕಿಗಷ್ಟೇ ಮೊನ್ನೆ ಎನ್ಕ್ವೈರಿ ಆಗಿದೆ. ಒಂದು ಮನೆದು ಹಗರಣನೂ ನನ್ನ ಕಂಪ್ಯೂಟರ್ ಆಪ್ರೇಟರ್ ಬಗ್ಗೆ ಇತ್ತು ಹಿಂದೆ. ಅದನ್ನು ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ಅದನ್ನು ಇಮಿಡಿಯೇಟ್ಲಿ ಗೌರ್ಮೆಂಟ್ಗೆ ಬಡ್ಡಿ ಸಮೇತ ಕಟ್ಟಿಸಿ ಎಲ್ಲ ಕ್ಲಿಯರ್ ಮಾಡಿಸಿದ್ದೀನಿ. ಅವನು ಕಂಪ್ಯೂಟರ್ ಆಪ್ರೇಟರ್ ಅವ್ರ ಹೆಂಡತಿ ಹೆಸ್ರ ಮೇಲೇ ಮನೆ ಹಾಕ್ಕೊಂಡಿದ್ದಿತ್ತು.
ಯಾವ ಯಾವ ವಾಸನೆ ಇದು ಮೇಡಮ್?
ಅದಾದಮೇಲೂ
ಬಿಲ್ ಬೋಗಸ್ ಬಿಲ್ ಅಂದ್ರೆ ಹೆಂಗೆ ತೆಗೆದ್ರಿ?
ಅದು ಆಯ್ಕೆ ಬೋಗಸ್ ಅಂತಂದರೆ ಸರ್, ಆಯ್ಕೆ ಸಮಿತಿ ನಾವಿಲ್ಲ, ಮೇಲ್ಗಡೆಯಿಂದನೇ ಆಯ್ಕೆ ಆಗಿ ಬರುತ್ತೆ, ನಿಗಮದಿಂದನೇ ಆಯ್ಕೆ ಆಗಿತ್ತು. ಅವ್ರ ಮಿಸ್ಸಸ್ ಹೆಸರಿಗೆ ಮನೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವರು ಮಾಡ್ಕೊಂಡಿರೋದು ಮನೆ ಕಟ್ಟಿ ಬಿಲ್ ತೊಗೊಂಡ್ರೆ ತೊಂದರೆ ಇರ್ತಿರ್ಲಿಲ್ಲ. ಒಂದು ಅವರು ಸ್ವಂತ ಮನೆ ಇದ್ದವರೇ ಇದ್ದಾರೆ, ಆದರೂ ಅವ್ರು ಹಾಕ್ಕೊಂಡಿದ್ದಾರೆ ಅಲ್ಲಿ ಒಂದು. ಎರಡನೇದೇನಂತಂದರೆ ಅವರು ಮನೆ ಕಟ್ಲಾರ್ದೇ ಬಿಲ್ ತೊಗೊಂಡಿದ್ದಾರೆ. ಒಂದು ಸಮುದಾಯ ಭವನಕ್ಕೆ ಹೋಗ್ಬಿಟ್ಟು ಈಗ ಫೋಟೋ ಹೊಡೆದ್ಬಿಟ್ಟು
ಯಾವ ಸಮುದಾಯ ಭವನ ಮೇಡಮ್?
ಡೋರ್ ಸಮಾಜದ್ದು ಸಮುದಾಯ ಭವನ ಇತ್ತು ಸರ್ ಗಣಜಲ್ಖೇಡದಲ್ಲಿ.
ಹ್ಞೂ ಹ್ಞೂ ಯಾವ ಊರಲ್ಲಿ? ಗಣಜಲ್?
ಅದು ನಾನು ಮತ್ತೆ ನನ್ನ ಗಮನಕ್ಕೆ ಬಂದ ತಕ್ಷಣ ಇಮಿಡಿಯೇಟ್ಲಿ ಅವರಿಗೆ ನಾನು ಆ್ಯಕ್ಷನ್ ತೊಗೊಂಡೆ. ಇಮಿಡಿಯೇಟ್ಲಿ ನೋಟಿಸ್ ಜಾರಿ ಮಾಡಿ ಅದು ರೀಫಂಡ್ ಮಾಡಿಸಿದೆ. ಬಡ್ಡಿ ಸಮೇತ ಸರ್ಕಾರದ ಏನು ಕಾನೂನಲ್ಲಿ ಏನಿದೆ ಅದ್ರ ಪ್ರಕಾರ ನಾನು ಬಡ್ಡಿ ಸಮೇತ ಹಣವನ್ನು ಕಟ್ಟಿಸಿ ನಿಗಮಕ್ಕೆ ರೀಫಂಡ್ ಮಾಡಿಸಿ ನಮ್ಮ ಹೈಯರ್ ಆಫೀಸರ್ಗೆಲ್ಲ ರಿಪೋರ್ಟ್ ಮಾಡಿದ್ದೀನಿ.
ಕಲಬುರಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್ ಮಾರ್ಬಲ್ಸ್ ಮಾರಾಟ. ಸೋಮನಿ ರಾಕ್ ಸಿರಾಮಿಕ್ಸ್ ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ.
ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites exclusive showroom, Nagarahalli cross, ring road ಹತ್ತಿರ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9008249111, 9742679975.
ಕೇತಕಿ ಡೆವಲಪರ್ಸ್, ನಿಮ್ಮ ಕನಸಿನ ಮನೆಗಾಗಿ ಜಾಗ ಹುಡುಕ್ತಿದ್ದೀರಾ? ಕಲಬುರಗಿ ನಗರದಲ್ಲಿ ಕೇತಕಿ ಡೆವಲಪರ್ಸ್ನಿಂದ ಅತಿ ಉತ್ತಮವಾದ ಕೊಡುಗೆ. ಕಲಬುರಗಿ ಕೆಸರಟಗಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಹತ್ತಿರ ಹಾಗೂ ಕಣದಾಳ ಗ್ರಾಮದ ಹತ್ತಿರ ಜಿಡಿಎ ಅಪ್ರೂವ್ಡ್ ಆಗಿರುವ ಫ್ಲಾಟ್ಗಳು ಹಾಗೂ 80% ಬ್ಯಾಂಕ್ನಿಂದ ಲೋನ್ ಅಪ್ರೂವ್ಡ್ ಮಾಡಿಸಿಕೊಡಲಾಗುವುದು. SL Enclave NA town planning ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. ಸಣ್ಣೂರು ಕ್ರಾಸ್ ಹತ್ತಿರ ಫ್ಲಾಟ್ಗಳು ಲಭ್ಯವಿದೆ. ನವನಗರ ಚಂದಾಪುರದಲ್ಲಿ ಕೂಡ ಫ್ಲಾಟ್ಗಳು ಲಭ್ಯವಿದೆ. ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. 10 ಎಕರೆ ಜಾಗದಲ್ಲಿ ಬಹುದೊಡ್ಡ ಪ್ರಾಜೆಕ್ಟ್ ಇದಾಗಿದ್ದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಗಾಂಧಿ ವೃತ್ತದ ಹತ್ತಿರ ವೀರೇಂದ್ರ ಪಾಟೀಲ್ ಬಡಾವಣೆ ಚಂದಾಪುರದಲ್ಲಿ ಫ್ಲಾಟ್ಗಳು ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಕೇತಕಿ ಡೆವಲಪರ್ಸ್, ಕುಬಾವ್ ಫ್ಲಾಟ್, ಈಶ್ವರ್ ಮಂದಿರ ಎದುರುಗಡೆ, ಕಲಬುರಗಿ ಕಚೇರಿಗೆ ಭೇಟಿ ನೀಡಿ. ಸಂಪರ್ಕಿಸಬಹುದಾದ ಮೊಬೈಲ್ ನಂಬರ್ 9480148184, 9480148184.